IPL ಸೀಸನ್ ಹದಿನೆಂಟರಲ್ಲಿ ಚೊಚ್ಚಲ IPL ಗಪ್ ಗೆದ್ದ RCB ಇದೀಗ ಮಾರಾಟವಾಗುತ್ತಿದೆ ಅನ್ನೋ ವಿಚಾರ ಎಲ್ಲರಿಗೂ ಗೊತ್ತಿದೆ. ಆದ್ರೆ RCB ಮಾರಾಟವಾಗುತ್ತಿರೋ ವಿಚಾರವಾಗಿ RCB ಮಾಲೀಕರು ಎಲ್ಲಿಯೂ ಸಹ ಅಧಿಕೃತವಾಗಿ ಹೇಳಿಕೊಂಡಿಲ್ಲ. ಆದ್ರೆ RCB ಮಾರಾಟವಾಗುತ್ತಿದೆ ಅನ್ನೋದರ ಬಗ್ಗೆ ಚರ್ಚೆ ಮಾತ್ರ ಜೋರಾಗಿ ನಡೆಯುತ್ತಿದೆ. ಅದರಲ್ಲಿ ದಾಖಲೆ ಮೊತ್ತಕ್ಕೆ RCB ತಂಡ ಮಾರಾಟವಾಗುತ್ತಿದೆ ಅನ್ನೋದು ಮತ್ತೊಂದು ಚರ್ಚೆಯಾಗಿದೆ. ಸದ್ಯ ಮದ್ಯ ಕಂಪನಿ ಡಿಯಾಜಿಯೋ RCB ತಂಡವನ್ನು ಎರಡು ಬಿಲಿಯನ್ ಡಾಲರ್ ಅಂದ್ರೆ ಹದಿನೇಳು ಸಾವಿರದ ಐನೂರ ತೊಂಬತ್ತ ಎರಡು ಕೋಟಿ ಮೊತ್ತಕ್ಕೆ ಮಾರಾಟ ಮಾಡೋದಕ್ಕೆ ಸಿದ್ಧವಾಗಿದೆ ಅಂತ ಹೇಳಲಾಗುತ್ತಿದೆ. ಹೀಗಾಗಿ RCB ತಂಡ ಖರೀದಿ ಮಾಡೋದಕ್ಕೆ ದೊಡ್ಡ ದೊಡ್ಡ ಉದ್ಯಮಿಗಳು ಆಸಕ್ತಿ ತೋರ್ತಿದ್ದಾರೆ ಅನ್ನೋ ಮಾತುಗಳು ಸಹ ಕೇಳಿ ಬರ್ತಾ ಇದೆ. ಹೀಗಿರುವಾಗ ಇದೀಗ RCB ತಂಡವನ್ನು ಖರೀದಿ ಮಾಡೋದಕ್ಕೆ ಒಟ್ಟು ಆರು ಉದ್ಯಮಿಗಳು ಪೈಪೋಟಿ ನಡೆಸುತ್ತಿದ್ದಾರೆ. ಅದರಲ್ಲಿ ಇದೀಗ ಕುತೂಹಲ ಎಂಬಂತೆ ಈಗಾಗಲೇ IPL ತಂಡದ ಮಾಲೀಕರಾಗಿರುವಂತಹ ಒಬ್ಬ ಮಾಲೀಕರು ಇದೀಗ RCB ತಂಡವನ್ನು ಖರೀದಿ ಮಾಡೋದಕ್ಕೆ ಆಸಕ್ತಿ ತೋರಿದ್ದಾರೆ ಅನ್ನೋ ವಿಷಯ ಹೊರಗೆ ಬರ್ತಾ ಇದೆ. ಹೌದು, ಡೆಲ್ಲಿ ಕ್ಯಾಪಿಟಲ್ ತಂಡದ ಮಾಲೀಕ ಕೂಡ ಇದೀಗ RCB ತಂಡವನ್ನ ಖರೀದಿ ಮಾಡೋದಕ್ಕೆ ಆಸಕ್ತಿ ತೋರಿದ್ದಾರೆ ಅನ್ನೋ ಸುದ್ದಿ ಹೊರ ಬರ್ತಾ ಇದೆ. RCB ತಂಡವನ್ನು ಖರೀದಿ ಮಾಡೋದಕ್ಕೆ ಡೆಲ್ಲಿ ಕ್ಯಾಪಿಟಲ್ ತಂಡದ ಸಹ ಮಾಲೀಕ ಹಾಗೂ ಜೆಎಸ್ಡಬ್ಲ್ಯೂ ಗ್ರೂಪ್ನ ಪಾರ್ಥ್ ಜಿಂದಾಲ್ ಇದೀಗ ಖರೀದಿ ಮಾಡೋದಕ್ಕೆ ಆಸಕ್ತಿ ತೋರಿದ್ದು ಉಳಿದ ಉದ್ಯಮಿಗಳ ಜೊತೆ ಪೈಪೋಟಿ ನಡೆಸ್ತಾ ಇದ್ದಾರೆ ಅನ್ನೋ ವಿಚಾರ ಹೊರಬರ್ತಾ ಇದೆ. ಸದ್ಯ RCB ಖರೀದಿಯಲ್ಲಿ ಮುಂಚೂಣಿಯಲ್ಲಿ ಇರುವ Adar Poonawalla ಜೊತೆಯಲ್ಲಿ ಪೈಪೋಟಿ ನಡೆಸ್ತಾ ಇದ್ದಾರೆ ಪಾರ್ಥ್ ಜಿಂದಾಲ್. ಪೂನಾವಾಲಾ ಜೊತೆಯಲ್ಲಿ ಅದಾನಿ ಗ್ರೂಪ್, ದೆಹಲಿಯ ಪ್ರಸಿದ್ಧ ಉದ್ಯಮಿ ಸೇರಿದಂತೆ ಅಮೆರಿಕದ ಎರಡು ಖಾಸಗಿ ಕಂಪನಿಗಳು ಸಹ RCB ಖರೀದಿಗೆ ಮುಂದೆ ಬಂದಿವೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಸದ್ಯ Adar Poonawalla ಅವರು RCB ಖರೀದಿಗೆ ಹೆಚ್ಚಿನ ಆಸಕ್ತಿ ತೋರಿದ್ದು, ಒಂದು ವೇಳೆ RCB ಏನಾದ್ರೂ ಮಾರಾಟವಾದ್ರೆ ಅದರ ಬೆಲೆ ಹದಿನೇಳು ಸಾವಿರ ಕೋಟಿ ರೂಪಾಯಿ ಆಗಿರಲಿದೆ. ಒಟ್ಟಿನಲ್ಲಿ ಸದ್ಯ RCB ಮಾರಾಟವಾಗುತ್ತಿದೆ ಅನ್ನೋ ಸುದ್ದಿ ಕೇಳುತ್ತಿದ್ದಂತೆ ಅನೇಕ ಉದ್ಯಮಿಗಳು RCB ಖರೀದಿಗೆ ಆಸಕ್ತಿ ತೋರಿದ್ದು, ಸದ್ಯ Adar Poonawalla ಅವರು ಮುಂಚೂಣಿಯಲ್ಲಿದ್ರೆ ಇದೀಗ ಡೆಲ್ಲಿ ಕ್ಯಾಪಿಟಲ್ ತಂಡದ ಸಹ ಮಾಲೀಕರಾದಂತಹ ಪಾರ್ಥ್ ಜಿಂದಾಲ್ ಕೂಡ ಇದೀಗ RCB ತಂಡವನ್ನು ಖರೀದಿ ಮಾಡೋದಕ್ಕೆ ಆಸಕ್ತಿ ತೋರಿರೋದು ಇನ್ನಷ್ಟು ಕುತೂಹಲಕ್ಕೆ ಕಾರಣವಾಗಿದೆ.